ಗೆಳೆತನ ಅಂದರೆ ಇದು. ಸುಧಾಮ ಏನು ಕೇಳಲಿಲ್ಲ, ಏನು ಕೇಳದಿದ್ದರೂ ಶ್ರೀಕೃಷ್ಣ ಕೊಟ್ಟ. ಆತ್ಮೀಯರೇ, Kalyani Hidden Vibesಗೆ ಸ್ವಾಗತ. ದ್ವಾರಕಾಧೀಶ ಶ್ರೀಕೃಷ್ಣನನ್ನು ಭೇಟಿಯಾಗಲು ಕುಚೇಲ ಬಂದ. ಯಾಕೆ ಬಂದ? ಕುಚೇಲ ಅಂದರೆ ಸುಧಾಮ, ತುಂಬ ಬಡ ಬ್ರಾಹ್ಮಣ, ಕೃಷ್ಣನ ಬಾಲ್ಯ ಸ್ನೇಹಿತ, ವಿರಕ್ತ, ಶಾಂತಚಿತ್ತ, ಜಿತೇಂದ್ರಿಯನಾಗಿದ್ದ. ಒಂದು ದಿನ ಆತನ ಹೆಂಡತಿ ಹೇಳುತ್ತಾಳೆ, ಏನಂದರೆ ನಿಮಗೆ ಸಾಕ್ಷಾತ್ ಲಕ್ಷ್ಮೀಪತಿಯಾದ ಶ್ರೀಕೃಷ್ಣನು ಪ್ರಿಯಮಿತ್ರನು, ಅವನಲ್ಲಿ ಕೇಳಿದರೆ ಎಷ್ಟು ಬೇಕೋ ಅಷ್ಟು ಹಣವನ್ನು ಕೊಡುತ್ತಾನೆ, ಹೋಗಿ ಕೇಳಿ ಅಂತ. ಸುಧಾಮನಿಗೆ ಇಷ್ಟವಿಲ್ಲದಿದ್ದರೂ ಹೆಂಡತಿಯ ಒತ್ತಾಯಕ್ಕೆ ಹಾಗೂ ಕೃಶರಾದ ಮಕ್ಕಳನ್ನು ನೋಡಿ ಶ್ರೀಕೃಷ್ಣನ ಭೇಟಿಗೆ ಹೊರಟ. ಹೊರಡುವಾಗ ನಾಲ್ಕು ಹಿಡಿ ಅವಲಕ್ಕಿ ಕೊಟ್ಟಳು ಹೆಂಡತಿ. ಸುಧಾಮನನ್ನು ಕಂಡೊಡನೆ ಕೃಷ್ಣ ಬಿಗಿದಪ್ಪಿ ಆನಂದ ಬಾಷ್ಪವನ್ನು ಸುರಿಸುತ್ತಾ ತಾನು ಕುಳಿತಿದ್ದ ಮಂಚದ ಮೇಲೆ ಕೂರಿಸಿ ಪಾದವನ್ನು ತೊಳೆದು ಆ ಜಲವನ್ನು ತನ್ನ ತಲೆಯ ಮೇಲೆ ಪ್ರೋಕ್ಷಿಸಿಕೊಂಡನು. ಈ ರೀತಿ ಸ್ವಾಗತಿಸಿದ. ಹೆಂಡತಿಯಾದ ಮಿತ್ರವಿಂದೆಯು ಬೀಸಣಿಗೆ ಬೀಸಿ ಉಪಚರಿಸಿದಳು. ಅರಮನೆ ಜನರು ಆಶ್ಚರ್ಯಪಟ್ಟರು. ಈ ತಿರುಕನಿಗೆ ಏನು ಭಾಗ್ಯ ನೋಡಿ, ಬಲರಾಮನಿಗೆ ಹೇಗೆ ಗೌರವ ಕೊಡ್ತಾನೋ ಆ ರೀತಿ ಪೂಜಿಸ್ತಾನಲ್ಲ ಅಂತೆಲ್ಲ ಮಾತಾಡಿದರು. ಕೃಷ್ಣನು ಕುಚೇಲನ ಕ್ಷೇಮ ಸಮಾಚಾರವನ್ನೆಲ್ಲ ಕೇಳಿದನು. ಹೇಗಿದ್ದಿ, ಮದುವೆ ಆಯಿತೇ, ಮಕ್ಕಳೆಷ್ಟು ಅಂತೆಲ್ಲ ಮಾತಾಡಿಸಿದನು. ಆಮೇಲೆ ಕೇಳಿದ, ನೀನು ನನಗೆ ಅಂತ ಏನು ತಂದಿದ್ದಿ ಅಂತ. ಸುಧಾಮ ಅರಮನೆಯ ವೈಭೋಗ ರಾಣಿಯರನ್ನೆಲ್ಲ ನೋಡಿ ಸಂಕೋಚಪಟ್ಟು ಅವಲಕ್ಕಿ ವಿಷಯ ಹೇಳಲಿಲ್ಲ. ಆದರೂ ಕೃಷ್ಣ ಬಿಡಲಿಲ್ಲ. ನಾವು ಮೊದಲು ಚಿಕ್ಕವರಿದ್ದಾಗ ಅದು ತಿಂದದ್ದು ಇದು ತಿಂದದ್ದು ಅಂತ ಅವಲಕ್ಕಿ ಉರಿಗಡಲೆ ಎಲ್ಲ ವಿಷಯ ಹೇಳ್ತಾ ಇದ್ದ. ಆದರೂ ಕುಚೇಲ ಅವಲಕ್ಕಿ ಕೊಡಲಿಲ್ಲ. ಭಕ್ತಿಯಿಂದ ಕೊಡತಕ್ಕ ವಸ್ತುವನ್ನು ಎಷ್ಟೇ ಅಲ್ಪವಾಗಿದ್ದರೂ ಅದನ್ನು ಸ್ವೀಕರಿಸುತ್ತಾನೆ ಕೃಷ್ಣ. ಕೊನೆಗೆ ತಾನೇ ಅವಲಕ್ಕಿ ಗಂಟನ್ನು ಕಿತ್ತುಕೊಂಡು ಬಿಚ್ಚಿ ಒಂದು ಹಿಡಿ ಅವಲಕ್ಕಿಯನ್ನು ಬಾಯಿಗೆ ಹಾಕಿಕೊಂಡು ಇನ್ನೊಂದು ಮುಷ್ಟಿ ಅವಲಕ್ಕಿ ತಿನ್ನಬೇಕೆನ್ನುವುದರೊಳಗೆ ಶ್ರೀದೇವಿಯು ತಡೆದಳು. ವಿಶ್ವನಾಥನೇ, ಮೊದಲ ಹಿಡಿ ಅವಲಕ್ಕಿಗೆ ಅಷ್ಟು ಸಂಪತ್ತು ಅವನಿಗೆ ಸಿಕ್ಕಿದೆ, ಇನ್ನು ನೀನೇನಾದರೂ ಇನ್ನೊಂದು ಹಿಡಿ ಅವಲಕ್ಕಿ ತಿಂದು ಬಿಟ್ಟರೆ ಅಷ್ಟೇ, ಮೂರು ಲೋಕನೂ ಕೊಡಬೇಕಾದೀತು ಎಂದಳು. ಆದರೆ ಸುಧಾಮ ಏನೂ ಯಾಚಿಸಲಿಲ್ಲ. ಶ್ರೀಕೃಷ್ಣ ನೋಡಿದ್ದೇ ಆನಂದ. ತನ್ನ ಮನೆಗೆ ಹಿಂತಿರುಗುವಾಗ ಅಂದುಕೊಂಡ, ನನ್ನ ಹೆಂಡತಿ ಕೇಳಿದರೆ ಏನು ಹೇಳೋದಪ್ಪ ಅಂತ ಚಿಂತಿಸಿದ. ಆದರೆ ಕೃಷ್ಣನೂ ನನಗೆ ಏನೂ ಕೊಡಲಿಲ್ಲ, ಒಳ್ಳೆಯವರ ಮನಸ್ಸು ನೋಡಿ, ಈ ರೀತಿ ಚಿಂತಿಸಿದ.
ಕೃಷ್ಣನು ನನ್ನನ್ನು ನೋಡಿ ಓಡಿ ಬಂದು ಆಲಿಂಗಿಸಿದ, ನನ್ನನ್ನು ಪೂಜಿಸಿದ. ಪಟ್ಟದ ರಾಣಿಯರು ಚಾಮರ ಬೀಸಿದರು, ನನ್ನ ಕಾಲೊತ್ತಿದ. ನನಗೆ ಧನವನ್ನು ಕೊಟ್ಟರೆ ತನ್ನನ್ನೇ ಮರೆಯಬಹುದು ಎಂದು ಬರಿಗೈಯಲ್ಲಿ ಕಳುಹಿಸಿರಬೇಕು. ಇದು ಪರಮಾನಂದವೇ ಸರಿ ಅಂದುಕೊಂಡು ಹೊರಟ್ರೆ ತನ್ನ ಮನೆ ಇರುವ ಜಾಗದಲ್ಲಿ ಅರಮನೆಯೇ ಇದೆ. ಅಕ್ಕಪಕ್ಕ ವಿಚಾರಿಸಿದ, ಇಲ್ಲಿ ಬಂದು ಒಂದು ಮನೆ ಇತ್ತಲ್ಲ ಚಿಕ್ಕದ್ದು, ಏನಾಯಿತು ಅಂತ. ಅಷ್ಟರಲ್ಲಿ ಅವನ ಹೆಂಡತಿಯೇ ಅಲ್ಲಿಂದ ಬಂದು ಇದೇ ನಮ್ಮ ಮನೆ, ಶ್ರೀಕೃಷ್ಣ ಕರುಣಿಸಿದ್ದು ಎಂದಳು. ಶ್ರೀಕೃಷ್ಣನು ಮಾತನಾಡದೆ ಮಹದೈಶ್ವರ್ಯವನ್ನು ಕೊಟ್ಟನು. ಹಾಗಾಗಿ ನಾವು ಭಕ್ತಿಯಿಂದ ಏನು ಕೊಟ್ಟರೂ ಶ್ರೀಕೃಷ್ಣನು ಸ್ವೀಕರಿಸಿ ಮಹತ್ತಾದ ಫಲವನ್ನು ಕೊಡುವನು. ನಾವು ಏನೂ ಕೇಳಬೇಕಾಗಿ ಇಲ್ಲ. ಮುಂದೆ ಜನ್ಮ ಅಂತ ಇದ್ದರೆ ಪ್ರತಿ ಜನ್ಮದಲ್ಲೂ ಭಗವಂತನಲ್ಲಿ ಪ್ರೇಮ ದಾಸ್ಯ ಉಂಟಾಗಲಿ ಅಂತ ಮಾತ್ರ ಕೇಳುತ್ತೇನೆ. ಆದರೆ ಶ್ರೀಹರಿಯು ಐಹಿಕ ಐಶ್ವರ್ಯವನ್ನು ಕೊಡೋದಿಲ್ಲ ಅಂತ ಹೇಳೋರಿಗೆ ಕೃಷ್ಣನ ಪೂಜೆ ಮಾಡಿದರೆ ಭೋಗವೂ ಮೋಕ್ಷವೂ ಎರಡೂ ಸಿಗುತ್ತದೆ ಅಂತ ತೋರಿಸಲು ಈ ರೀತಿ ಮಾಡಿ ತೋರಿಸಿದ. ಹಾಗೆಯೇ ಶ್ರೀಕೃಷ್ಣಾಷ್ಟಮಿಗೆ ಆಗಲಿ ದಿನವೂ ಆಗಲಿ ಅವಲಕ್ಕಿಯನ್ನು ನಿವೇದಿಸಿ. ನಾಳೆ ಎಷ್ಟು ಬಗೆಯ ತಿಂಡಿ ತಿನಿಸು ಮಾಡಿ ಇಟ್ಟರೂ ಬರೀ ಅವಲಕ್ಕಿ ಒಂದು ಬಟ್ಟಲಲ್ಲಿ ಇಟ್ಟು ಶ್ರೀಕೃಷ್ಣನಿಗೆ ಪ್ರೀತಿಯಿಂದ ಭಕ್ತಿಯಿಂದ ಅರ್ಪಿಸಿ. ಜೈ ಶ್ರೀಕೃಷ್ಣ, ರಾಧೆ ರಾಧೆ. ದಾಸನಾಗುವೆನೆಂದು ಆಸೆಯನ್ನು ಮಾಡಲು ಕ್ಲೇಶ ಬಡಿಸುವ ಭಾಸ ಮಾಡಿಸುವ ನಾಶನ ಮಾಡಿಸುವ ಸಕಲ ಐಶ್ವರ್ಯವ ಗ್ರಾಸವಾತಕ್ಕೆ ತರಲೀಸನು ಪರರಿಂದ ದ್ವೇಷವ ಮಾಡಿಸುವ ಮಾನಿಸರ ಕೈಯಿಂದ ಮೋಸವಾದ ಭವಪಾಶದಲ್ಲಿ ಬಿಗಿವ ಬೀಸಿ ವಿಸುಟುವ ಕಾಸಿನವನ ಮಾಡಿ ಲೇಸು ಜ್ಯೋತಿರ್ನಾಮ ವಿಜಯ ವಿಠಲನ ದಾಸನಾಗುವನಿಗೆ ಕ್ಲೇಶ ಬಡಿಸದೆ ಒಲಿಯ ಜತೆ ಶ್ರಮವೇನು ಬಂದರು ಬಿಡನೆಂಬೋ ದಾಸಗೆ ಯಮನಾಮ ವಿಜಯ ವಿಠಲನು ತೆತ್ತಿಗನು. ಶ್ರೀಕೃಷ್ಣಾರ್ಪಣಮಸ್ತು.